ಹಲೋ ಚೇತನ್.
ಹಲೋ, ಯಾರು?
ನಾನು ಜಯರಾಜ್ ನಾಯ್ಡು ಅಂತ ಮಾತಾಡ್ತಾ ಇದ್ದೀನಿ.
ಹಾಂ, ಹೇಳಿ.
ನಿಮ್ಮ ತಂದೆಯವರು ಕುಲಕರ್ಣಿ ಅವರು ಆಶ್ರಮ ಸೇರ್ಲಿಕ್ಕೆ ಅಂತ ಬಂದಿದ್ದಾರೆ.
ಓಕೆ.
ನೀವೇನೋ ಮನೆ ಸೇರಿಸ್ಕೊಳ್ತಾ ಇಲ್ಲ ಅಂತೇಳಿ ಹೇಳ್ತಿದ್ದಾರೆ. ಚೈತ್ರ ಅವ್ರ ಹತ್ರ ಮಾತಾಡಿದೆ, ಅವರು ನಿಮ್ಮ ಹತ್ರ ಮಾತಾಡ್ಲಿಕ್ಕೆ ಹೇಳಿದರು.
ಹಾಂ. ಹಾಂ.
ಏನು ಮಾಡೋದು ಬ್ರದರ್ ಈಗ?
ಇಲ್ಲ ಸರ್, ಅವ್ರು ನಮ್ಮ ಮನೆ ಬಿಟ್ಟು ಹೋಗಿದ್ದಾರೆ, ನಮಗೆ ಬೇಡ ಅಂತ ಹೇಳ್ಬಿಟ್ಟು. ಅವಾಗ ಆಲ್ಮೋಸ್ಟ್ 5 ಇಯರ್ಸ್ ಆಯ್ತು ಇವಾಗ ಬಿಟ್ಟು ಅವ್ರನ್ನ.
ಓಕೆ.
ಅವ್ರು ನಮ್ಮ ಜೀವನ ನಾವು ನೋಡ್ಕೋತೀವಿ ಅಂತ ಅವರೇ ಹೋಗಿದ್ದಾರೆ.
ಅವಾಗ ಗಟ್ಟಿ ಇದ್ರು ಹೋದ್ರು.
ಹ್ಞೂ.
ಈಗ ಅವರಿಗೆ ಮೈ ರೋಗಗಳು ಭಾಳ ಇದ್ದಾವೆ.
ಹ್ಞೂ.
ಏನು ಮಾಡೋದು?
ಏನು ಮನೇಲಿ ನಮ್ಮಮ್ಮ ಅಂತೂ ಇರಲ್ಲ ಅಂತ ಹೇಳ್ತಾರೆ ಅವ್ರ ಜೊತೆಗೆ.
ಹ್ಞೂ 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 ಹ್ಞೂ
ಹ್ಞೂ. ಯಾಕೆ ಡ್ರಿಂಕ್ಸ್ ಪೇಷಂಟ್ ಅವರು.
ಹ್ಞೂ ಹ್ಞೂ ಹ್ಞೂ
ಕುಡ್ಕೊಂಬರೋದು, ಹೊಡೆಯೋದು ಎಲ್ಲ ಮಾಡ್ತಾರೆ ಮನೇಲಿ ಬಂದರೆ.
ಅವಾಗಿರ್ಬೋದು, ಮಾಡಿ ತಪ್ಪಿದೆ.
ಅವಾಗೆಲ್ಲ ಯಾವಾಗಲೂ ಇದ್ದಿದೆ ಸರ್ ಅದು.
ಈಗ ಅವರಿಗೆ ಸೋಯಾಸಿಸ್ ಕಾಯಿಲೆ ಮತ್ತು ಎಲ್ಲ ಮೈಯೆಲ್ಲ ಕಾಯಿಲೆ ಆಗ್ಬಿಟ್ಟಿದೆ.
ಹ್ಞೂ.
ಹಾಂ, ಏನು ಮಾಡ್ತೀರಾ?
ಅವರೇ ಹೋಗ್ತೆ ಅಂತ ಇದ್ದಾರೆ, ಇರಲಿ. ನಮ್ಗೆ ಕರ್ಕೊಳಕ್ಕಂತೂ ಇಷ್ಟ ಇಲ್ಲ ನಾವು.
ಅಲ್ಲ, ಈಗ ಅವ್ರು ಈಗ ಮಗನ ಹತ್ರ ಏನಾದರೂ ಆಶ್ರಮ ಸೇರಿಸ್ಕೊಳ್ಳಿ, ಇಲ್ಲ ಅಂದರೆ ನನ್ನ ಮಗನ ಮನೆ ಆದರೂ ಅಡ್ರೆಸ್ ಕೊಡಿ. ಅಡ್ರೆಸ್ಸು ಗೊತ್ತಿಲ್ಲ, ಅವ್ರು ನಮ್ಮ ಬಿಟ್ಟು ಮನೆ ಖಾಲಿ ಮಾಡ್ಕೊ ಹೋಗಿದ್ದಾರೆ, ಎಲ್ಲಿದ್ದಾರೆ ಅಂತ ಗೊತ್ತಿಲ್ಲ ಅಂತ ಅವ್ರು ಹೇಳ್ತಿದ್ದಾರೆ.
ಹ್ಞೂ. ಹ್ಞೂ. ಹಾಂ.
ಹಾಂ,
ಇಷ್ಟಿಲ್ಲ ಇಲ್ಲದ ಇವಾಗ ಬಂದಿದೆ ಅವ್ರಿಗೆ. ಹ್ಞೂ.
ಅಲ್ಲಿ ಯಾವ್ದಾರ ಒಂದು ಹಾಸ್ಪಿಟ್ಲ್ಗಾರ ಸೇರಿಸಾರ ಟ್ರೀಟ್ಮೆಂಟ್ ಕೊಡ್ಬೋದಲ್ವಾ?
ಹಾಂ.
ಹಾಸ್ಪಿಟ್ಲ್ಗಾರ ಸೇರಿಸಿ.
ಇಲ್ಲ ಸರ್, ಅಷ್ಟು ಶಕ್ತಿ ನಮಗಿಲ್ಲ ಸರ್. ನಾವು ನಮ್ಮ ಅಮ್ಮನ ಕೆಲ್ಸಕ್ಕೆ ಹೋಗ್ತಾರೆ, ನಾನು 20,000 ಸಂಬಳ ದುಡಿಯೋನು.
ಹ್ಞೂ ಹ್ಞೂ
ಅಷ್ಟು ಶಕ್ತಿ ಇಲ್ಲ ಸರ್ ನಮಗೂ ನೋಡ್ಕೊಳ್ಳೋಷ್ಟು. ಹ್ಞೂ.
ಹಾಗಾದ್ರೆ ತಂದೆ ಬೇಡ.
ತಂದೆ ಏನು ಬೇಡ ಸರ್.
ನೋಡಿ, ಮಾನವೀಯತೆ ತೋರಿಸಿ ಸ್ವಲ್ಪ.
ಹ್ಞೂ.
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 ಹಲೋ ಚೇತನ್ ಕುಲಕರ್ಣಿ ಅವರೇ, ನೋಡಿ ಮಾನವೀಯತೆ ತೋರಿಸಿ.
ಹಾಂ, ಹೇಳಿ ಸರ್. ಹೇಳಿ ಸರ್. ಮಾನವೀಯತೆ ಏನು ಸರ್, ಅವರೇ ಬೇಡ ಅಂದ್ಬಿಟ್ಟವ್ರೆ. ಇನ್ನು ತಂದೆಯಾಗಿ ಒಂದಿನ ಇರಲಿಲ್ಲ, ಇನ್ನು ಮಾನವೀಯತೆ ತೋರಿಸಿ ಏನು ಮಾಡಲಿ ಸರ್ ಅವ್ರಿಗೆ?
ಅಲ್ಲ, 5 ವರ್ಷ ಆಗಿದೆ ಅಷ್ಟೇ ಅಲ್ವಾ ಅವ್ರು ಬಿಟ್ಟು?
ಹಾಂ, 5 ವರ್ಷ ಸರ್, ಸಾಯೋವರೆಗೂ ಇದೇ ಪೊಸಿಷನ್ ಸರ್ ನಮಗೆ. 7 ವರ್ಷ ಸರ್.
ಹಾಂ,
ಇನ್ನೇನು ಮನೆ ಕರ್ಕೊಂಬಂತ ಗೊತ್ತಾರೆ, ಒಮ್ಮೆ ಸರ್ ಸೂಸೈಡೇ ಮಾಡ್ಕೋತಾರೆ, ಆ ರೇಂಜಿಗೆ ಆಗ್ಬಿಟ್ಟಿದ್ದಾರೆ ಅವರು. ಹ್ಞೂ. ಹ್ಞೂ.
ಹೌದಾ?
ಹ್ಞೂ.
ಇದಾರ ಅಮ್ಮ ಅಲ್ಲಿ?
ಹಾಂ, ಅಮ್ಮ ಇದ್ದಾರೆ.
ಕೊಡ್ತೀರಾ?
ಹ್ಞೂ.
ಹಲೋ.
ಹಲೋ.
ಹಾಂ ಹೇಳಿ.
ಅಮ್ಮ, ನಿಮ್ಮ ಯಜಮಾನರು ಆಶ್ರಮದ ಹತ್ರ ಬಂದಿದ್ದಾರೆ.
ಹ್ಞೂ, ಅವ್ರನ್ನ ಮತ್ತು ನಾವು ಅವ್ರ ಜೊತೆ ಬದುಕ್ಲಿಕ್ಕೆ ನಮ್ಗೆ ಇಷ್ಟ ಇಲ್ಲ ರೀ. ಅವರೇ ಬಿಟ್ಟು ಹೋಗ್ಬಿಟ್ಟಿದಾರೆ ನಮ್ಮನ್ನ ಅವಾಗಲೇ.
ಯಾವಾಗ?
ತುಂಬ ತುಂಬ ವರ್ಷನೇ ಆಯಿತು ನಮ್ಮ ಬಿಟ್ಟು ಹೋಗಿ ಅವ್ರು.
5 ವರ್ಷ ಆಗಿದೆಯಮ್ಮ ಅಷ್ಟೇ.
ಹ್ಞೂ.
ಹಾಂ, ಮಕ್ಕಳು ಬೇಡ ಅಂತಾರೆ, ಓಕೆ. ಈ ಕಟ್ಗೆ ಹೆಂಡ್ತಿನೂ ಬೇಡ ಅಂದ್ರೆ ಹೆಂಗಮ್ಮ?
ಅವ್ರು ಅಷ್ಟು ಮಾಡಿದ್ದಾರೆ ನಮಗೆ ಕಷ್ಟ.
ಹಾಂ,
ಅವ್ರು ಅಷ್ಟು ಕಷ್ಟ ಕೊಟ್ಟಿದ್ದಾರೆ ನಮಗೆ.
ಎಂತನೇ ಆಗಲಿ ಒಬ್ಬ ಇರಲೇಬೇಕಲ್ಲಮ್ಮ ಗಂಡ ಅಂತ.
ಹ್ಞೂ.
ನೀವು ತಾಯಿ ಆ ಥರ ಎಲ್ಲ ಅನ್ನೋಕ್ಕಾಗುತ್ತೇನಮ್ಮ?
ಹ್ಞೂ.
ಹಾಂ, ಹೆಂಡ್ತಿ ಅಲ್ವಮ್ಮ? ಏನು ಮಾಡ್ತೀಯಮ್ಮ?
ಹಲೋ, ಅವ್ರು ಅಳ್ತಿದ್ದಾರೆ ಬಿಡಿ.
ಹ್ಞೂ,
ಹ್ಞೂ
ಹಲೋ.
ಬಿಡು, ಏನು ಹೆದರ್ಬೇಡ, ಅವ್ರೇನು ಬರಲ್ಲ.
ಅಲ್ಲ, ಈ ಥರ ಸರ್ ಯಾರ ಮನೇಲಿ ಇರಲ್ಲ ಸರ್, ಯಾರ ಮನೇಲಿ ಇರಲ್ಲ ಹೇಳಿ ನೋಡೋಣ.
ಹಾಂ, ಯಾರ ಮೇಲೆ ಇಲ್ಲ ಸರ್, ಯಾರ್ದು ದಿನ ಪೂರ್ತಿ ಇದೆ, ದಿನ ಬೆಳಗಾದ್ರೆ ಇದೆ ಆದರೆ ಯಾರು ಇರ್ತಾರೆ? ಒಂದಿನ ಕರೆಕ್ಟಾಗಿ ಬದುಕಕ್ಕೆ ಬಿಡಲಿಲ್ಲ ನಮಗವನು.
ಹಾಂ,
ಒಂದಿನ ಬದುಕಕ್ಕೆ ಬಿಡಲಿಲ್ಲ ಕರೆಕ್ಟಾಗಿ ನಮಗೆ.
ಅವ್ರು ಹೇಳ್ತಾರೆ, ಓ ಸಾಕಿದ್ದೀನಿ ನಾನು, ಲಾರಿ ಡ್ರೈವರಾಗಿ ಸಾಕಿದ್ದೀನಿ, ಈಗ ದುಡಿಯೋಕೆ ಆಗದಿದ್ದಕ್ಕೆ ಹೊರಗೆ ಹಾಕ್ತಾರೆ ನನ್ನ.
ಹ್ಞೂ ದುಡಿಯೋಕೆ ಅವನು ಎಷ್ಟು ಸಹ ಸರಿ ಮಾಡಿಸಿದ, ಅವನು ಎಲ್ಲೆಲ್ಲೋ ಹಾಕಿದ್ದೀನಿ, ಏನೇನೋ ಮಾಡಿದ್, ಒಂದಿನ ಸರಿ ಮಾಡ್ಕೊಂಡು ಸರಿಗಿದ್ನ ಅವ್ರು ಎಲ್ಲೂ ಇಲ್ಲ.
ಹಾಂ
ನಾನು ದುಡ್ದು ದುಡ್ಡೆಲ್ಲ ಅವನಿಗೆ ಹಾಕಿದ್ದೀನಿ ನಾನು.
ಹಾಂ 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 ಹಾಂ.
ಹಾಂ, ಒಂದಿನಾರು ಕರೆಕ್ಟಾಗಿದ್ನ ಅವನು? ನನ್ಗಂತಲ್ಲ, ಅವ್ರು ಯಾರು ಫೋನ್ ಮಾಡಿ ಅವನ ಬಗ್ಗೆ ಹೇಳ್ತಾರೆ.
ನೀವು ರಾಜಗೋಪಾಲ್ ನಗರದಲ್ಲಿ ಬಿಟ್ಟು ನೀವೇ ಹೋಗ್ಬಿಟ್ರಂತಲ್ಲ ಅವ್ರನ್ನ, ರಾಜಗೋಪಾಲ್ ನಗರದಲ್ಲಿ.
ಹಾಂ, ರಾಜಗೋಪಾಲ್ ಬಿಟ್ಟು ಹೋಗಿಲ್ಲ ಸರ್, ಅವರೇ ಬಿಟ್ಟು ಹೋಗಿದ್ದು ಕೋವಿಡ್ ಟೈಮಲ್ಲಿ.
ಹಾಂ
ಮತ್ತೆ ನನಗೆ ಇಲ್ಲಿ ಕೆಲಸ ದೂರ ಆಯಿತು, ನಾನು ಅದಕ್ಕಾಗಿ ಮನೆ ಶಿಫ್ಟ್ ಮಾಡಿದ್ದು. ಅಷ್ಟು ದೂರದಿಂದ ಓಡಾಡೋಕ್ಕಾಗಲ್ಲ.
ಹಾಂ,
ಹಾಂ,
ಈಗ ಒಟ್ಟಾರೆ ಬೇಡ.
ಇಲ್ಲ ಬೇಡ ಸರ್ ನಮಗೆ.